ಹಾಯ್, ನಮಸ್ತೆ ಕರ್ನಾಟಕ. ಸೋಮವಾರ ಶಿವನ ಪೂಜೆಯನ್ನು ತಪ್ಪಾಗಿ ಮಾಡ್ತೀರಾ? ಈ ಒಂದು ತಪ್ಪು ನಿಮ್ಮ ಜೀವನವನ್ನೇ ಹಾಳು ಮಾಡಬಹುದು. ಶಿವನು ಶಾಪ ಕೊಡಬಹುದಾ? ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳಿ, ಇಲ್ಲಾಂದರೆ ಫಲವೇ ಸಿಗುವುದಿಲ್ಲ. ಹಾಗಾದರೆ ಯಾವ ತಪ್ಪು, ಯಾವ ಪೂಜೆ ಮಾಡಿದರೆ ಯಾವ ಫಲ ಸಿಗುತ್ತದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ವರಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಹೇಗೆ ಸಿಗುತ್ತದೆ, ಅದ್ರ ಬಗ್ಗೆ ವಿಡಿಯೋ I card ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೋಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಭಗವಾನ್ ಶಿವ ಅಥವಾ ಮಹಾದೇವ ಸೋಮವಾರದ ಪ್ರಮುಖ ದೇವರು. ಪೌರಾಣಿಕ ಕಥೆಗಳ ಪ್ರಕಾರ ಭಕ್ತರು ಸೋಮವಾರ ಶಿವನಿಗೆ ಪೂಜೆ ಮಾಡಿದರೆ ಅವರ ಎಲ್ಲ ದುಃಖಗಳು ತೊಲಗುತ್ತವೆ ಮತ್ತು ಚಿತ್ತ ಶುದ್ಧವಾಗುತ್ತದೆ ಎಂಬ ನಂಬಿಕೆ ಇದೆ. ಸೋಮವಾರ ಶಿವನ ಪೂಜೆಯ ಫಲಗಳು: ಒಂದನೇದಾಗಿ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿ, ಎರಡನೇದಾಗಿ ಪಾಪದೋಷ ನಿವಾರಣೆ, ಮೂರನೇದಾಗಿ ಶಾಂತಿ, ಮನಸ್ಸಿನ ಶುದ್ಧಿ, ಧೈರ್ಯ, ನಾಲ್ಕನೇದಾಗಿ ವಿವಾಹದ ತಡೆ ದೂರವಾಗುತ್ತದೆ, ಐದನೇದಾಗಿ ಕುಟುಂಬದಲ್ಲಿ ಸೌಖ್ಯ ಮತ್ತು ಐಶ್ವರ್ಯ, ಆರನೇದಾಗಿ ಕರ್ಮದ ಬಾಧೆಗಳಿಂದ ಮುಕ್ತಗೊಳ್ಳುವುದು. ಸೋಮವಾರ ಮಾಡಬಾರದ ತಪ್ಪುಗಳು ಏನೆಂದರೆ ಶಿವನಿಗೆ ತುಳಸಿಯ ದಳ ಅರ್ಪಿಸಬಾರದು. ಏಕೆಂದರೆ ತುಳಸಿ ವಿಷ್ಣುವಿಗೆ ಪ್ರಿಯವಾದದ್ದು, ಶಿವನಿಗೆ ಅರ್ಪಿಸಬಾರದು. ಎರಡನೇದಾಗಿ ಶಿವನಿಗೆ ಕೇತಕಿ ಹೂವಿನ ಅರ್ಪಣೆ ಮಾಡಬಾರದು. ಏಕೆಂದರೆ ಆ ಹೂವು ಶಿವನಿಗೆ ಶಾಪಿತವಾದದ್ದು. ಮೂರನೇದಾಗಿ ಸೋಮವಾರ ಮಾಂಸ ಆಹಾರ ಸೇವನೆ ಮಾಡಬಾರದು. ಏಕೆಂದರೆ ಪವಿತ್ರ ಉಪವಾಸದ ದಿನ ಮಾಂಸಾಹಾರ ತ್ಯಜಿಸಬೇಕು. ನಾಲ್ಕನೇದಾಗಿ ಅನುಚಿತ ಮಾತು ಅಥವಾ ಕೋಪದಿಂದ ವರ್ತಿಸಬಾರದು. ಏಕೆಂದರೆ ಶಿವನು ಶಾಂತಿಯ ದೇವರು, ಅಶಾಂತಿಯ ಪಾಪವನ್ನು ಎಳೆಯುತ್ತದೆ. ಐದನೇದಾಗಿ ಬಿಲ್ಪತ್ರೆ ಮುರಿದು ಎದೆಯ ತಡವಾಗಿ ಅರ್ಪಿಸಬಾರದು. ಇದು ಏಕೆಂದರೆ ಹಸಿವಾಗಿ ಮುರಿದು ಬಿಲ್ಪತ್ರ ಶುಭದಾಯಕ.
ಆರನೇದಾಗಿ, ಅಭಿಷೇಕದ ನೀರನ್ನು ತೊಳೆಯಬಾರದು ಅಥವಾ ನಿರ್ಲಕ್ಷಿಸಬಾರದು. ಅವು ಪವಿತ್ರವಾದ ನೀರು. ಗುಂಪಿನ ಸುತ್ತಲೂ ಹರಿಸಿ ಶುದ್ಧೀಕರಿಸಬೇಕು. ಇಷ್ಟು ಆರು ತಪ್ಪುಗಳನ್ನು ಸೋಮವಾರದ ದಿನ ಯಾವ ಕಾರಣಕ್ಕೂ ಮಾಡಲೇಬೇಡಿ. ಸೋಮವಾರದ ದಿನ ತಪ್ಪದೆ ಈ ಮಂತ್ರವನ್ನು ಜಪ ಮಾಡಿ. ಓಂ ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರದ ನೂರ ಎಂಟು ಬಾರಿ ಜಪ ಮಾಡಿದರೆ ಶ್ರೇಷ್ಠ ಫಲ ಸಿಗುತ್ತದೆ. ಬಿಲ್ಪತ್ರ, ಹಾಲು, ಬೆಲ್ಲ, ಜೀರಿಗೆ, ಬೆಣ್ಣೆ ಇವುಗಳಿಂದ ಅಭಿಷೇಕವನ್ನು ಮಾಡಿ. ಇದು ಮನೆಗೆ ಮತ್ತು ಮನಸ್ಸಿಗೆ ಶುಭವನ್ನು ತರುತ್ತದೆ. ರಾತ್ರಿ ಶಿವ ಸರ್ವಸ್ವನಾಮ ಅಥವಾ ಮಹಾಮೃತ್ಯುಂಜಯ ಹೋಮ ಪಠಣ ಮಾಡಿ. ಸೋಮವಾರ ಶಿವನಿಗೆ ಪೂಜೆ ಮಾಡಿದರೆ ವ್ಯಕ್ತಿಗತ ಬದುಕಿನಲ್ಲಿ ಬರುವ ಬದಲಾವಣೆಗಳು. ಉದ್ಯೋಗದಲ್ಲಿ ಸದಾ ಸಮಸ್ಯೆ ಇದ್ದರೆ ಶಿವನಿಗೆ ಸೋಮವಾರ ಅಭಿಷೇಕ ಮಾಡಿದರೆ ಉದ್ಯೋಗದಲ್ಲಿ ಸುಧಾರಣೆ, ಅನುಗ್ರಹ ಮತ್ತು ಕೆಲಸದ ನಿರಂತರತೆ ಸಿಗುತ್ತದೆ. ಎರಡನೇದಾಗಿ, ವಿವಾಹ ತಡ ಮತ್ತು ಕುಟುಂಬ ಕಲಹ. ಅಂದರೆ ಶಿವನಿಗೆ ಉಮಾ ಮಹೇಶ್ವರ ರೂಪದಲ್ಲಿ ಪೂಜೆ ಮಾಡಿದರೆ ವೈವಾಹಿಕ ಜೀವನದಲ್ಲಿ ಶಾಂತಿ ಸಿಗುತ್ತದೆ. ಮೂರನೇದಾಗಿ, ಮಾನಸಿಕ ಒತ್ತಡ ಮತ್ತು ಆತ್ಮವಿಶ್ವಾಸದ ಕೊರತೆ ಇದ್ದರೆ ಶಿವನ ಧ್ಯಾನ ಹಾಗೂ ಓಂ ನಮಃ ಶಿವಾಯ ಜಪದಿಂದ ಮನಸ್ಸು ಸ್ಥಿರವಾಗುತ್ತದೆ, ಆತ್ಮಶಕ್ತಿ ಹೆಚ್ಚಾಗುತ್ತದೆ. ನಾಲ್ಕನೇದಾಗಿ, ಗೃಹದೋಷ, ಸಡಿಲ ಕರ್ಮಫಲ ಮತ್ತು ರಾಹುಕೇತು ದೋಷ ಇದ್ದರೆ ಶಿವನಿಗೆ ಬಿಲ್ಪತ್ರ ಅರ್ಪಣೆ, ನಾಗದೇವರ ಪೂಜೆ ಮತ್ತು ಉಪವಾಸದಿಂದ ನಿವಾರಣೆಯಾಗುವುದು. ಸೋಮವಾರ ಉಪವಾಸ ಹೇಗೆ ಮಾಡಬೇಕು ಎಂದರೆ, ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಹಾಲು ಅಥವಾ ಫಲಾಹಾರ ಮಾತ್ರ ಸೇವಿಸಬಹುದು. ಸಂಜೆ ವೇಳೆಗೆ ಶಿವನಿಗೆ ದೀಪಾರಾಧನೆ ಮಾಡಿ ಅರಿಶಿಣ, ಬಿಲ್ಪತ್ರೆ, ಹಾಲು ಇತ್ಯಾದಿಗಳಿಂದ ಪೂಜೆ ಮಾಡುವುದು. ದಿನವಿಡೀ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಹೋಮ ಮಂತ್ರ ಪಠಣ ಮಾಡುವುದು ಉತ್ತಮ. ರಾತ್ರಿ ಶಕ್ತಿ ಇದ್ದರೆ ಉಪವಾಸವೇ ಮುಂದುವರಿಸಿ, ಇಲ್ಲದಿದ್ದರೆ ಫಲಾಹಾರವನ್ನು ಸೇವನೆ ಮಾಡಿ. ಸೋಮವಾರದ ದಿನ ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ಕಣ್ಣೀರು ಹಾಕಬೇಡಿ, ಏಕೆಂದರೆ ಈ ದಿನ ನಗುತ್ತಾ ಭಗವಂತನಲ್ಲಿ ಶ್ರದ್ಧೆಯಿಂದ ಇರಬೇಕು. ಕಣ್ಣೀರು ದುರ್ಬಲತೆಯ ಸಂಕೇತ, ಆದ್ದರಿಂದ ನಕಾರಾತ್ಮಕ ಶಕ್ತಿ ಸೆಳೆಯುತ್ತದೆ. ಎರಡನೇದಾಗಿ, ಬೀದಿ ಮದರಂಗಿ ಜಗಳ ತಪ್ಪಿಸಿ. ಅಂದರೆ ಶಿವನು ಶಾಂತಿಯ ದೇವರು. ಈ ದಿನ ಜಗಳ ಅಥವಾ ಮಾತಿನ ಚಕಮಕಿ ಮಾಡಿದರೆ ಫಲ ತಡವಾಗುತ್ತದೆ. ಮೂರನೇದಾಗಿ, ಪೂಜೆ ಮಾಡಿದ ತಕ್ಷಣವೇ ಫಲ ನಿರೀಕ್ಷೆ ಮಾಡಬೇಡಿ. ಶ್ರದ್ಧೆ ಇಟ್ಟು ನಂಬಿಕೆಯಿಂದ ಮಾಡಿದರೆ ಫಲ ಸಮಯಕ್ಕೆ ಸಿಗುತ್ತದೆ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ವಿಷಯ ಎಲ್ರಿಗೂ ತಿಳಿಯಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.